ಸರ್, ಮತ್ತೊಂದು Swift Dzire.
Sir, 24 model sir, single owner ಗಾಡಿ, CNG with petrol ಗಾಡಿ.
ಹ್ಞೂ ಹ್ಞೂ
7.5 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ sir.
Petrol CNG.
CNG with petrol.
Okay, loan ಆಗುತ್ತೆ?
ಅವು ಖಂಡಿತ ಸರ್, ಲೋನ್ ಆಗುತ್ತೆ.
ಸರ್, ಇನ್ನೊಂದು Swift Dzire.
Sir, 23 model sir ಇದು, ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ ಓಕೆ.
6.5 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್ ಇದು.
ಹ್ಞೂ 6.5.
6.5.
ಅದ್ರಲ್ಲಿ ನೆಗೋಷಿಯಬಲ್ ಆಗುತ್ತೆ?
ಖಂಡಿತ ಆಗುತ್ತೆ ಸರ್.
ಲೋನು ಕೂಡ ಆಗುತ್ತೆ?
ಆಗುತ್ತೆ.
Sir, Swift Dzire details.
Sir, 23 model sir ಇದು, ಸಿಂಗಲ್ ಓನರ್ ಗಾಡಿ.
ಹ್ಞೂ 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 ಹ್ಞೂ
6.5 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
6.5.
6.5.
ನೆಗೋಷಿಯಬಲ್ ಆಗುತ್ತೆ?
ಖಂಡಿತ ಆಗುತ್ತೆ.
ಲೋನ್ ಆಗುತ್ತಾ?
ಹೌದು ಸರ್, ಆಗುತ್ತೆ.
Sir, Swift Dzire grey colour details.
Sir, 22 model sir ಇದು, ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ ಓಕೆ.
5.5 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
5.5.
ಹಾಂ.
ನೆಗೋಷಿಯಬಲ್ ಆಗುತ್ತೆ?
ನನ್ನ ನೆಗೋಷಿಯಬಲ್ ಆಗುತ್ತೆ.
ಓಕೆ, ಲೋನ್?
ಆಗುತ್ತೆ ಸರ್, ಲೋನ್ ಆಗುತ್ತೆ.
ಸರ್, ಮತ್ತೊಂದು Swift Dzire.
Sir, 24 model sir, single owner ಗಾಡಿ, CNG with petrol ಗಾಡಿ.
ಹ್ಞೂ ಹ್ಞೂ
7.5 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ sir.
Petrol CNG.
CNG with petrol.
Okay, loan ಆಗುತ್ತೆ?
ಅವು ಖಂಡಿತ ಸರ್, ಲೋನ್ ಆಗುತ್ತೆ.
Sir, Toyota Etios.
Sir, 2015 model sir ಇದು, ಗಾಡಿ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
380 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
380, ಅದ್ರಲ್ಲಿ ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ.
Okay. Swift Dzire apple shape.
Sir, 2019 model sir ಇದು, ಸೆಕೆಂಡ್ ಓನರ್ ಗಾಡಿ.
ಹ್ಞೂ ಹ್ಞೂ ಹ್ಞೂ
5.5 ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ ಸರ್ ಇದಕ್ಕೆ.
5.5.
ಹಾಂ.
19 ಮಾಡಲು.
19 ಮಾಡಲು.
ಲೋನ್ ಆಗುತ್ತಾ ಸರ್ ಗಾಡಿಗೆ?
ಹೌದು ಸರ್, ಖಂಡಿತ ಆಗುತ್ತೆ, ಲೋನ್ ಆಗುತ್ತೆ.
Okay sir, Maruti Suzuki WagonR details.
Sir, 2023 model sir ಇದು, ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ ಓಕೆ.
5.5 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
5.5, ಅದ್ರಲ್ಲಿ ನೆಗೋಷಿಯಬಲ್?
ಓಕೆ, ಮಾಡ್ತೀನಿ sir.
Okay. Ford Aspire details.
Sir, 2020 model sir ಇದು, ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ 3.30ಕ್ಕೆ?
3,30,000 ಕೊಡ್ತೀನಿ ನೋಡಿ ಸರ್ ಇದು. 3,30,000 ಕೊಡ್ತೀನಿ.
ಓಕೆ, ಇದೇ ಪ್ರೈಸ್ ಫೈನಲ್ ಪ್ರೈಸ್ ಅಥವಾ ನೆಗೋಷಿಯಬಲ್ ಆಗುತ್ತಾ ಸ್ವಲ್ಪ?
ನೆಗೋಷಿಯಬಲ್ ಮಾಡೋದು ಮನಿ sir.
Slight negotiable.
ಮಾಡೋದು sir.
Sir, Mahindra Marazzo.
Sir, 2019 model sir ಇದು, ಸಿಂಗಲ್ ಓನರ್ ಗಾಡಿ.
ಹ್ಞೂ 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 ಹ್ಞೂ
330 ಕೊಡ್ತೀನಿ ಸರ್, ಫೈನಲ್ ಟು ಫೈನಲ್.
3.30?
3,30,000 ಕೊಡ್ತೀವಿ.
ಅದ್ರಲ್ಲಿ ಸ್ವಲ್ಪ ನೆಗೋಷಿಯಬಲ್?
ನೆಗೋಷಿಯಬಲ್ ಮಾಡೋ ಬನ್ನಿ ಸರ್, ನಿಮ್ಮ ಕಡೆಯವರ ಮಾಡೋಣ.
ಟಾಟಾ Indica details.
Sir, 2015 model sir ಇದು, ಗಾಡಿ ತುಂಬ ಚೆನ್ನಾಗಿದೆ, top end variant.
ಹ್ಞೂ ಹ್ಞೂ Okay.
75,000 ಕೊಡ್ತೀನಿ ನೋಡಿ ಸರ್ ಫೈನಲ್ ಇದು.
ಕೇವಲ 75,000?
ಬರೀ 70,000 ಕೊಡ್ತೀನಿ ಗಾಡಿ.
ಅದ್ರಲ್ಲಿ ಸ್ವಲ್ಪ ನೆಗೋಷಿಯಬಲ್?
ಮಾಡೋಣ ಸರ್, ಬನ್ನಿ sir.
Sir, Maruti Suzuki Ertiga details.
Sir, 22 model sir ಇದು, ಸಿಂಗಲ್ ಓನರ್ ಗಾಡಿ ಇದು.
ಹ್ಞೂ ಹ್ಞೂ
ಸರ್, ಪ್ರೈಸ್ ಬಂದು 8.75 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
8.75, ಅದ್ರಲ್ಲಿ ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ.
ಸರ್, ಲೋನ್ ಆಗುತ್ತಾ ಸರ್ ಈ ಗಾಡಿಗೆ?
ಖಂಡಿತ ಸರ್, ಲೋನ್ ಆಗುತ್ತೆ.
ಓಕೆ ಸರ್, ಸ್ವಿಫ್ಟ್ ಟೂರ್ ಗಾಡಿ ಡೀಟೇಲ್ಸ್.
ಸರ್, 2017 model sir ಇದು, ಗಾಡಿ ತುಂಬಾನೇ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ.
ಸರ್, ಪ್ರೈಸ್ ಬಂದಿದ್ದು 390 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
390ಲಿ ಸ್ವಲ್ಪ ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ.
Okay sir, Toyota Etios.
Sir, 2016 model sir ಇದು, ಗಾಡಿ ತುಂಬಾನೇ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ.
ಗಾಡಿ ಏನೂ ಕೆಲಸ ಇಲ್ಲ.
ಹ್ಞೂ ಹ್ಞೂ
3,90,000 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
3.90, ಅದ್ರಲ್ಲಿ ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ.
ಓಕೆ ಸರ್, ಇನ್ನೊಂದು Toyota Etios.
Sir, 2018 model sir ಇದು, ಗಾಡಿ ತುಂಬಾನೇ ಚೆನ್ನಾಗಿದೆ.
ಹ್ಞೂ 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 5.40ರಲ್ಲಿ ಅದರಲ್ಲೂ ಸ್ವಲ್ಪ ನೆಗೋಷಿಯಬಲ್.
540 ಹೇಳ್ತೀನಿ ಸರ್, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್ ಇದು. ನೆಗೋಷಿಯಬಲ್ ಆಗುತ್ತೆ ಅವಾಗ.
Sir, Ford Aspire details.
Sir, 2020 model sir ಇದು, ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ 3.30ಕ್ಕೆ?
3,30,000 ಕೊಡ್ತೀನಿ ನೋಡಿ ಸರ್ ಇದು. 3,30,000 ಕೊಡ್ತೀನಿ.
ಓಕೆ, ನೆಗೋಷಿಯಬಲ್ ಆಗುತ್ತಾ ಸ್ವಲ್ಪ?
ನೆಗೋಷಿಯಬಲ್ ಮಾಡೋ ಮನಿ ಸರ್.
Slight negotiable.
ಮಾಡೋದು ಸರ್.
ಮತ್ತೊಂದು Swift Dzire.
Sir, 23 model sir ಇದು, ಸಿಂಗಲ್ ಓನರ್ ಗಾಡಿ.
ಹ್ಞೂ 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 ಹ್ಞೂ
6.5 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್ ಇದು.
ಲೋನ್ ಆಗುತ್ತೆ ಸರ್ ಇದಕ್ಕೂ?
ಲೋನ್ ಕೂಡ ಆಗುತ್ತೆ ಗಾಡಿ ಮೇಲೆ.
Okay sir, Toyota Etios.
Sir, 2015 model sir ಇದು, ಗಾಡಿ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
380 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
380, ಅದ್ರಲ್ಲಿ ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ.
Okay sir, Hyundai Accent details.
Sir, 2016 model sir ಇದು, ಗಾಡಿ ತುಂಬ ಚೆನ್ನಾಗಿದೆ ಸರ್ ಇದು.
ಹ್ಞೂ ಹ್ಞೂ ಓಕೆ.
2.5 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಗಾಡಿ.
2.5, ಅದ್ರಲ್ಲಿ ನೆಗೋಷಿಯಬಲ್.
ಇದು ನೆಗೋಷಿಯಬಲ್ ಆಗುತ್ತೆ.
Okay sir, Tata Zest.
Sir, 2016 model sir, single owner ಗಾಡಿ ಇದು, ಗಾಡಿ ತುಂಬ ಚೆನ್ನಾಗಿದೆ ಸರ್ ಇದು.
ಹ್ಞೂ ಹ್ಞೂ ಓಕೆ.
ಪ್ರೈಸ್ ಬಂದು 270 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
270 ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ.
ಓಕೆ, ಮತ್ತೊಂದು ಟಾಟಾ ಜೆಸ್ಟ್.
ಸರ್, 2018 model sir, single owner ಗಾಡಿ.
ಹ್ಞೂ ಹ್ಞೂ
3.25 ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ ಸರ್ ಇದು.
3.20ರಲ್ಲಿ ನೆಗೋಷಿಯಬಲ್?
ನೆಗೋಷಿಯಬಲ್ ಆಗುತ್ತೆ.
ಓಕೆ Sir, Toyota Etios.
Sir, 2015 model sir ಇದು. ಸಿಂಗಲ್ ಓನರ್ ಗಾಡಿ.
ಓಕೆ.
ಮೂರುವರೆ ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
ಮೂರುವರೆ ಸ್ವಲ್ಪ ಕಡಿಮೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
Okay sir, Swift Dzire details.
Sir, 24 model sir ಇದು. ಸಿಂಗಲ್ ಓನರ್ ಗಾಡಿ. 7 ವರ್ಷ ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್.
7.5 ಲಕ್ಷ, ಅದ್ರಲ್ಲಿ ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ.
ಲೋನ್ ಆಗುತ್ತೆ ಸರ್ ಗಾಡಿಗೆ?
ಲೋನಲ್ಲಿ ಆಗುತ್ತೆ.
ಓಕೆ ಸರ್, ಬಡವರ ಬಂಧು ಟಾಟಾ Indica details.
Sir, 2017 model sir ಇದು. ಗಾಡಿ ತುಂಬಾ ಕಂಡೀಷನ್ ಚೆನ್ನಾಗಿದೆ. 1.10 ಕೊಡ್ತೀನಿ ನೋಡಿ ಸರ್ ಫೈನಲ್ ಇದು.
1,10,000.
1,10,000 ಕೊಡ್ತೀನಿ.
Okay sir, Maruti Ciaz.
Sir, 2016 model sir ಇದು. ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ.
4.10 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್ ಇದು.
4.10, ಅದ್ರಲ್ಲಿ ನೆಗೋಷಿಯಬಲ್.
ನೆಗೋಷಿಯಬಲ್ ಆಗುತ್ತೆ.
Okay sir, Mahindra Verito.
Sir, 2016 model sir ಇದು. ಸೆಕೆಂಡ್ ಓನರ್ ಗಾಡಿ. 1.5 ಕೊಡ್ತೀನಿ ನೋಡಿ ಸರ್ ಫೈನಲ್ ಇದು.
1.5 ಫೈನಲ್.
1.5 ಫೈನಲ್ ಕೊಡ್ತೀನಿ.
No bargain.
No bargain.